Hello everyone, welcome back my YouTube channel. ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ದಯವಿಟ್ಟು. ಆ್ಯಂಡ್ ವೀಡಿಯೋಸ್ಗಳನ್ನ ಲೈಕ್ಸು, ಶೇರು, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಸೊ ಫಸ್ಟ್ ಇನ್ನೊಂದು ಹೇಳ್ತೀನಿ, ನಂದು ವಾಯ್ಸ್ ಏನಾರ ಕೇಳಿಸ್ತಿಲ್ಲ ಅಂದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು 3-4 ದಿನ ಅಷ್ಟೇ ಬಂದ್ಬಿಡುತ್ತೆ ಸ್ಪೀಕರು. ಸೊ ಅದರಲ್ಲಿಂದ ಇನ್ಯಾವುದೂ ತೊಂದರೆನೂ ಆಗಲ್ಲ, ನಿಮಗೆ ಸರಿಯಾಗಿ ಕೇಳಿಸುತ್ತೆ. ಸೊ ವಾಲ್ಯೂಮ್ ಜಾಸ್ತಿ ಮಾಡ್ಕೊಂಡು ಕೇಳಿಸ್ಕೋಬೇಕಾಯ್ತದೆ. ಇಲ್ಲಿ ಪಕ್ಕದ ಹತ್ರನೇ, ಪಕ್ಕದ ಅಂದರೆ ಪಕ್ಕದಲ್ಲೇ ರೇಷ್ಮೆ ನಾಡ್ದು, ಅಂದರೆ ರೇಷ್ಮೆದು ಮಿಷನ್ ಇದು ಮಾಡ್ತಾರೆ, ನೇಯ್ತಾರೆ. ಅದು ಸ್ವಲ್ಪ ಸೌಂಡ್ ಜಾಸ್ತಿ ನಿಮಗೆ. ಸೊ ದಯವಿಟ್ಟು ಒಂದು 3-4 ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮನೇನೂ ನಾವು ಖಾಲಿ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಕೇಳ್ಕೊಳ್ಳೋದು. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಇವಳಿಗೆ ಇದೆಲ್ಲ ಬೇಕಾ, ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದಾಳೆ ವಿಡಿಯೋ, ಸುಮ್ಮನೆ ಯಾಕೆ ಇವಾಗ ನಡೀತಿದೆಯಲ್ಲ ಹಂಗೆ ಮಾಮೂಲಿ ಮನೆಯಲ್ಲೇ ಸುಮ್ಮನೆ ಕೆಲಸ ಮಾಡ್ಕೊಂಡಿರ ಕೇಳು ಅಂತ ಹೇಳ್ತಿದ್ದಾರೆ ಸ್ವಲ್ಪ ಜನ. ಸೊ ನಾನು ವೀಡಿಯೋ ಮಾಡೋದ್ರಿಂದ ನಿಮಗೇನು ತೊಂದರೆ? ನನ್ನ ಗಂಡಂಗೆ ಏನು ತೊಂದರೆ ಇಲ್ಲ ಅಂದಮೇಲೆ ನಿಮಗೇನು ತೊಂದರೆ ನಾನು ವೀಡಿಯೋ ಮಾಡೋದ್ರಿಂದ? ನಾನು ನನ್ನ ಖುಷಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಅಥವಾ ನಾನೇನಾರ ಬಟ್ಟೆ ಬಿಚ್ಕೊಂಡು ಏನಾರ ಕೆಟ್ಟದಾಗಿ ವೀಡಿಯೋ ಮಾಡ್ತಿದ್ರೆ ಹೇಳ್ರಿ, ಆವಾಗ ಈ ಮಾತು ಹೇಳ್ರಿ, ಆವಾಗ ನಾನು ಒಪ್ಕೋತೀನಿ. ನಾನು ಎಂಥದ್ದು ಇಲ್ಲ, ನಾನು ನಾರ್ಮಲಾಗಿ ನಾನು dailyvlogs ಮಾಡ್ತಾಯಿದ್ದೀನಿ. ನಂಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ಏನು ತಿಳಿದಿರುತ್ತೋ ಆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವೆಲ್ಲ ಬೇಕಾ ಇವಳಿಗೆ, ಏಂತಕ್ಕೆ ಇದೆಲ್ಲ ವೀಡಿಯೋ ಮಾಡ್ತಾ ಇರೋದು, ಏನು ಸಿಗುತ್ತೆ ಇವಳಿಗೆ? ಏನು ಸಿಗಲ್ಲ. ಬಟ್ ನನಗೂ ಒಂದು ಖುಷಿ ಇರುತ್ತೆ ಅಲ್ವಾ. ಸೊ ನನಗೆ ಇನ್ಸ್ಪಿರೇಷನ್ ಆಗಿದೆ ಹೇಳಿದ್ನಲ್ಲ, ಆ ಫೋಟೋನ ಹಾಕ್ತೀನಿ, ಒಂದು ಸ್ವಲ್ಪ ದಿವಸ ಟೈಮ್ ಬೇಕು, ಆ ಫೋಟೋನ ಹಾಕ್ತೀನಿ. ಅವರು ನಮ್ಗಿಂತ ನಮ್ಗೆ ಇಷ್ಟೆಲ್ಲ ಇದೆ, ಅವ್ರದ್ದು ಅಷ್ಟೂ ಇಲ್ಲ. ಸೊ ಅಂಥವರು dailyvlogs ಮಾಡಿಕೊಂಡು ಹೆಂಡ್ತಿ ಹ್ಯಾಂಡಿಕ್ಯಾಪ್ಟು ಹುಡುಗಿ, ಸೊ ಮಕ್ಕಳಿಲ್ಲ, ಹ್ಯಾಂಡಿಕ್ಯಾಪ್ಟು, ಒಂದು ಕೈ ಹಿಂಗಾಗಿದೆ. ಸೊ ಆ ಹುಡುಗಿ dailyvlogs ಮಾಡಿಕೊಂಡು ಯೂಟ್ಯೂಬಲ್ಲೇ ಅರ್ನ್ ಮಾಡಿಕೊಂಡು ಸ್ವಂತ ಮನೆ ಕಟ್ಟಿದ್ದಾರೆ. ಅವ್ರ ಗಂಡ ಮೇಸ್ತ್ರಿ, ಮೇಸ್ತ್ರಿ ಅಲ್ಲ, ಗಾರೆ ಕೆಲಸ ಮಾಡೋದು. ಸೊ ಅವರು ಅಂಥವ್ರು ಹಂಗೆ ಬೆಳೀತಿರ್ಬೇಕಾದ್ರೆ ನಾವು ನಮ್ಮ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ ಫ್ರೆಂಡ್ಸ್. ಅಂದರೆ ನಮ್ಮ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ ನಿಜವಾಗ್ಲೂ. ಇದ್ರ ಬಗ್ಗೆ ನನ್ನ ಗಂಡನೂ ಮಾತಾಡ್ತಾನೆ, ಅವನು ಬಂದು ಮಾತಾಡ್ತಾನೆ. ಸೊ ನಮ್ಮ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಏನು ಸಾಮಾನುಗಳಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅದು ನಮಗೆ ತೀರಾ ಕಷ್ಟ ಅಂತ ಬಂದಾಗ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ನಮಗೆ ಅಂತ ಇವಾಗ ನನಗೆ ಒಂದು ಮಗು ಇದೆ ಅಲ್ವಾ, ಹೆಣ್ಮಗು ಇದೆ, ನಮಗೆ ಅಂತ ನನ್ನ ಮಗಳಿಗೆ ಅಂತ ಏನಾರ ಮಾಡಬೇಕು. ಸೊ ನಾನು ಓದಿ ಏನು ಸಾಧನೆ ಮಾಡೋಕ್ಕಾಗಿಲ್ಲ. ಸೊ ಬೇರೆ ಕಡೆ ನಮ್ಮಪ್ಪ ಹೇಳ್ತಾರೆ ಅದು ಮಾಡು ಇದು ಮಾಡು ಅಂತಾರೆ, ಬಟ್ ಅವ್ರು ಅಂತ ಇದ್ದಾರೆ, ಬಟ್ ನಮ್ಮ ಕೈಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ, ನಾವು ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಮನೆಯಲ್ಲೇ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ. ಸೊ ನನ್ನ ಗಂಡನೂ ಅಷ್ಟೇ ಅಲ್ಲಿ ಇಲ್ಲಿ ಇದು ಮಾಡಿಕೊಂಡು ಸ್ಟ್ರಕ್ ಆಗಿಬಿಟ್ಟಿದ್ದಾನೆ. ಸೊ ನಾನು ಮನೆಯಲ್ಲೇ ಕೂತ್ಕೊಂಡು ಏನಾರ ನನ್ಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನೇನಾರ ಆಯುರ್ವೇದಿಕ್ ಟಿಪ್ಸ್ ಕೊಟ್ಟು, ಆಮೇಲೆ ಸ್ಕಿನ್ ಕೇರ್ ಬಗ್ಗೆ ನಾನು ಹೇಳಿ, ಯಾವುದಾದ್ರೂ ಪ್ರಾಡಕ್ಟ್ಸ್, ಒಳ್ಳೆ ಪ್ರಾಡಕ್ಟ್ಸ್ ಬಗ್ಗೆ ನಾನು ಹೇಳಿದ್ರೆ ಜನರಿಗೂ ಅದು ಅರ್ಥ ಆಗುತ್ತೆ. ಸೊ ನನ್ನ ವೀಡಿಯೋಸ್ಗಳನ್ನು ನೋಡ್ತಾರೆ. ನಾನು ಒಂದು ಮಟ್ಟಿಗೆ ಯೂಟ್ಯೂಬರ್ ಆಗ್ತೀನಿ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ನನಗೆ ಏನೂ ದಿಕ್ಕತ್ತಿಲ್ಲ, ನನ್ನ ಗಂಡನಿಗೆ ಏನೂ ದಿಕ್ಕತ್ತಿಲ್ಲ ಅಂದಮೇಲೆ ನಿಮ್ಗೆ ಏಂತಕ್ಕೆ ದಿಕ್ಕತ್ತಾಗ್ತಿದೆ? ಮತ್ತು ನೀವು ನಿಮ್ಮ ಕೆಲಸನ ನೋಡಿ ಆಯಿತಾ, ನನ್ನ ಕೆಲಸದ ಬಗ್ಗೆ ನೀವು ತಲೆನೇ ಹಾಕಕ್ಕೆ ಹೋಗ್ಬೇಡ್ರಿ. ಸೊ ನಮ್ಮ ಡ್ಯಾಡಿನೂ ಹೇಳಿದ್ರು, ಇವೆಲ್ಲ ಬೇಡ ನಿನಗೆ, ಏಂತಕ್ಕೆ ಅವಳಿಗೆ ಏನು ಏನು ಸಿಗುತ್ತೆ ಅಂತ ಮಾಡ್ತಾಳೆ, ಏನು ಗೋಲ್ಡ್ ಮೆಡಲ್ ಕೊಡ್ತಾರಾ, ಯಾವ ಮೆಡಲು ಕೊಡಲ್ಲ ಅವಳು ಆ ಥರ ಮಾಡಿದ್ರೆ, ಹಂಗೆ ಹಿಂಗೆ ಅಂತ ಅಂದರು. ಸೊ ನಾನು ಗೋಲ್ಡ್ ಮೆಡಲ್ ಬೇಕಾಗಿಲ್ಲ ನನಗೆ. ನಾನು ಎಜುಕೇಷನ್ ಮಾಡ್ತಿದ್ದೆ, ಆವಾಗನೂ ಪಡ್ತಿದ್ದೀನಿ, ಬಟ್ ಬೇಡ ನನಗೆ ಇವಾಗ. ಏಂತಕ್ಕೆ ಎಲ್ಲ ಕೆಲಸ ಎಲ್ಲ ಮುಗ್ದೋಗ್ಬಿಟ್ಟಿದೆ, ಲವ್ ಮಾಡಿ ಮದುವೆ ಆಗಿ ಬಂದು ಒಂದು ಮಗುನಾಗಿ ಎಲ್ಲ ಇದೆ. ಸೊ ಯೂಟ್ಯೂಬಿಂದ ನಾನು ಯೂಟ್ಯೂಬರಾರ ಆಗ್ತೀನಿ, ನನ್ನ ಕೈಯಲ್ಲಿ ಇದ್ದಾರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ಯಾವುದೂ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ನಾನು ಏನೇ ಮಾಡೋಕ್ಕೆ ಅಂದರೆ ಕೆಲವರು ಸಜೆಷನ್ ಕೊಡ್ತಾರೆ, ಈ ಥರ ಮಾಡು ಆ ಥರ ಮಾಡು ಅಂತ. ಆ ಥರ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ನಾನು ಮನ್ಸು ಮಾಡಿದ್ರೆ ಎಲ್ಲನೂ ಆಗುತ್ತೆ. ಸೊ ನನ್ನ ಗಂಡ ಮನ್ಸು ಮಾಡಬೇಕಲ್ವ ಮಾಡೋಕ್ಕೆ. ಸೊ ಅವನು ಬೇಡ, ಹೊರ್ಗಡೆ ಪ್ರಪಂಚ ಈಗ ನಾನು ನಮ್ಮಪ್ಪನ ಮನೇಲಿದ್ದಾಗ ನಮ್ಮಪ್ಪ ಹೇಗೆ ಇದು ಮಾಡಬೇಡ ಅದು ಮಾಡಬೇಡ ಹಂಗೆ ಹಿಂಗೆ ಅಂತ ನನ್ನ ಬಗ್ಗೆ ಕೇರ್ ತೊಗೋತಿದ್ರು. ಪ್ರಪಂಚ ಹಿಂಗೈತೆ ಹಂಗೈತೆ ನೀನು ಮಾಡೋಕೆ ಹೋಗ್ಬೇಡ ಅಂತ ಕೇರ್ ತೊಗೋತಿದ್ರು. ಸೊ ನನ್ನ ಗಂಡನ ಮನೆಗೆ ಬಂದಮೇಲೂ ಅವನು ಹಾಗೆ ಕೇರ್ ತೊಗೋತಿದ್ದಾನೆ, ಹಂಗೆ ಮಾಡೋಕೆ ಹೋಗ್ಬೇಡ, ಪ್ರಪಂಚ ಸರಿ ಇಲ್ಲ, ಹಿಂಗೆ ಮಾಡೋಕೆ ಹೋಗ್ಬೇಡ, ಹಂಗೆ ಮಾಡಬೇಡ ಅಂತ ಹೇಳ್ದ. ಸೊ ಸರಿ ಆಯಿತು ಬೇಡ, ಕೆಲ್ಸಕ್ಕೂ ಕಳಿಸು ಅಂದರೆ ಸರಿ ಆಯಿತು ಬೇಡ, ಕೆಲ್ಸಕ್ಕೆ ಹೋಗ್ಬೇಡ, ಮಗ ಇನ್ನೂ ಚಿಕ್ಕದೈತೆ, ಹೋಗ್ಬೇಡ ನೀನು ಕೆಲಸಕ್ಕೆ, ನಿನ್ನ ಕಷ್ಟ ಏನಿದೆ ಹೇಳು, ನಾನು ತಗೊಬಂದು ಹಾಕ್ತೀನಿ ಹಂಗೆ ಹಿಂಗೆ. ತಿನ್ನೋಕ್ಕೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ, ತಗೊಬಂದು ಹಾಕ್ತಿದ್ದಾನೆ. ಬಟ್ ಒಬ್ಬನೇ ದುಡಿಯೋದ್ರಿಂದ ಆಗಲ್ಲ ಸಂಸಾರ, ಮುಂದೆ ಭಾರಿ ಕಷ್ಟ ಬಂದರೂ ಬರುತ್ತೆ. ಇವಾಗ ಚೆನ್ನಾಗಿರ್ಬೋದು, ಸಮಯ ಟೈಮ್ ಅದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಸೊ ಅದರಿಂದ ನಾನೇನು ಮಾಡಿದೆ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿ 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 ಸಾಕಾಗ್ಬಿಟ್ಟಿತ್ತು ಆಲ್ರೆಡಿ ನನಗೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಯೂಟ್ಯೂಬ್ ನೋಡ್ತಾ ಇರ್ತೀನಲ್ವ, ವೀಡಿಯೋ ಏನದು ಪಿಕ್ಚರ್ಸ್ಗಳನ್ನ ನೋಡ್ತಾ ಇರ್ತೀನಿ, ಮೂವೀಸು ಯೂಟ್ಯೂಬಲ್ಲಿ ಭಾರಿ ಹಿಂದಿ ಮೂವಿನೇ ನಾನು ನೋಡೋದು. ಸೊ ನೋಡ್ತಾ ನೋಡ್ತಾ ಯೂಟ್ಯೂಬಲ್ಲಿ ಈ ಥರ ಎಲ್ಲ ವೀಡಿಯೋಸ್ಗಳು ಮಾಡ್ತಾ ಇರ್ತಾರಲ್ವ, ಸೊ ಹೇಗೆ ನಾವು ಬೆಳೆಯೋದು ಹಾಗೆ ಹೀಗೆ ಇದನ್ನೆಲ್ಲ ನೋಡ್ತಾ ನೋಡ್ತಾ ನಂಗೆ ಇಂಟ್ರೆಸ್ಟ್ ಆಯಿತು.
ಒಂದು ಇನ್ಸ್ಪಿರೇಷನ್ ಆಯಿತು. ನಾನು ಯಾಕೆ ಮಾಡಬಾರ್ದು ವೀಡಿಯೋಸ್ಗಳನ್ನ, ನಾನು ಯಾಕೆ ಅಪ್ಲೋಡ್ ಮಾಡಬಾರ್ದು, ನಾನು ಅರ್ನ್ ಮಾಡ್ಬೋದಲ್ವ ಯೂಟ್ಯೂಬಿಂದ ಅಂತ ನನಗೆ ಐಡಿಯಾ ಹೊಳೀತು. ಸೊ ಇನ್ಸ್ಟಾಗ್ರಾಮಲ್ಲಿ ನಾವು ಅರ್ನ್ ಇನ್ಸ್ಟಾಗ್ರಾಮಲ್ಲೂ ಮಾಡ್ಬೋದು, ರೀಲ್ಸ್ ಮಾಡ್ತೀನಿ, ಬಟ್ ಅದ್ರ ತಕ್ಕನಂಗೆ ಬ್ಯಾಕ್ಗ್ರೌಂಡ್ ಇರಬೇಕು. ಸೊ ಅದ್ರ ತಕ್ಕನಂಗೆ ಎಡಿಟಿಂಗ್ ಮಾಡಬೇಕು, ಅದು ಭಾರಿ ಕಷ್ಟ ಅಂದ್ಬಿಟ್ಟು ಸೊ dailyvlogs ಮಾಡ್ಬೋದಲ್ವ, ನಾವು ಏನು ಮನೇಲಿ ಮಾಡ್ತೀವೋ ಅದೇ dailyvlogs video ಮಾಡಿಕೊಂಡು ಇರ್ಬೋದಲ್ವ ಅಂತ ಹೇಳ್ಬಿಟ್ಟು ನನ್ನ ತಲೇಲಿ ಬಂತು. ಸೊ ಮಾಡ್ತೀನಿ ಮಾಮ, ನನ್ನ ಮಾಮ ಅಂತಲೇ ಕರಿತೀನಿ. ಸೊ ಮಾಡ್ತೀನಿ ಮಾಮ, ಇದನ್ನು dailyvlogs ನಾನು ಮಾಡ್ತೀನಿ, ಸೊ ನಿನಗೇನು ಪ್ರಾಬ್ಲಮ್ ಇಲ್ಲ ಅಂದರೆ ಹೇಳು ಅಂತ ನಾನು ಹೇಳಿದೆ. ಸೊ ಬೇಡ ಅಂತಲೇ ಅಂದ ಅವನು, ಇದಕ್ಕೂ ಬೇಡ ಅಂತಲೇ ಅಂದ. ಇಲ್ಲ ಕಣ್ಮಮ್ಮ, ನಾನು ಮಾಡಲೇಬೇಕು, ನೀನು ಯಾವುದಕ್ಕೂ ಬಿಡ್ತಾಯಿಲ್ಲ. ನಮ್ಮ ಅಪ್ಪನ ಮನೇಲಿದ್ದಾಗೂ ಅಷ್ಟೇ, ನನ್ನ ಗಂಡ ಅಂತೀನಿ, ಸಾರಿ, ನಮ್ಮ ಡ್ಯಾಡಿ ಯಾವುದಕ್ಕೂ ಬಿಡ್ತಾ ಇರಲಿಲ್ಲ. ನಾನು ಏನೇ ಮಾಡಿದ್ರು ಅದಕ್ಕೆ ವಿರುದ್ಧವಾಗೇ ನಿಲ್ಲೋರು ನಮ್ಮಪ್ಪ. ಏಂತಕ್ಕೆ ಅಂದರೆ ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಒಂದು ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಸಪೋರ್ಟಾಗಿ ಇರಬೇಕಿತ್ತು ಅಂತ ನನ್ನ ಸೈಡಲ್ಲಿ ಅನ್ನಿಸ್ತು. ಸೊ ಅವ್ರು ನಾನು ಏನೇ ಮಾಡಿದ್ರು ಅವ್ರಿಗೆ ನನ್ನ ವಿರುದ್ಧವಾಗೇ ಇತ್ತು. ಆ್ಯಂಡ್ ಇವಾಗಲೂ ಇಲ್ಲೂ ಅಷ್ಟೇ, ನಾನು ಏನೇ ಮಾಡೋಕ್ಕೆ ಹೋದ್ರೂ ನನ್ನ ಗಂಡ ಬೇಡ ಬೇಡ ಹಂಗೆ ಬೇಡ, ನೀನೇನು ಮಾಡೋದು ಬೇಡ, ಸುಮ್ಮನೆ ಮಗು ನೋಡ್ಕೊಂಡು ಮನೇಲಿ ಇದ್ಬಿಡು ಸಾಕು ನನಗಷ್ಟೇ ಅಂತ ಹೇಳ್ತಾನೆ. ಸೊ ನನಗೇನಂದರೆ ನಾನು ಓದಿದ್ದು ಇಷ್ಟಿಗೆಲ್ಲ ವೇಸ್ಟ್ ಆಗಿಬಿಡುತ್ತೆ, ವ್ಯರ್ಥ ಆಗಿಬಿಡುತ್ತೆ, ನನ್ಗೆ ಗೊತ್ತಿರೋದು ನಾನು ಏನಾರ ಮುಂದೆ ಒಂದು ಸಾಧನೆ ಮಾಡಲೇಬೇಕು ಅಂತ ನನ್ನ ಮನಸ್ಸಲ್ಲಿ ಇದೆ ಫ್ರೆಂಡ್ಸ್. ನೀವೇನಾರ ಅಂದ್ಕೊಳ್ಳಿ, ನನ್ನ ಮನಸ್ಸಲ್ಲಿ ಏನಾರ ಒಂದು ಸಾಧನೆ ಮಾಡಲೇಬೇಕು ಅಂತ ಒಂದಿದೆ. ಇಲ್ಲಾಂದರೆ ನನ್ನ ಫ್ಯಾಮಿಲಿಯವರೆಲ್ಲ ಆಡ್ಕೊಬಿಡ್ತಾರೆ, ಏನಪ್ಪ ಇವಳು ಓದಿದ್ರು ಇಷ್ಟೇ, ಮದುವೆ ಮಾಡಿಕೊಂಡು ಇಷ್ಟೇ ಲೈಫು, ಹಂಗೆ ಹಿಂಗೆ ಅಂತ. ಸೊ ಆ ರೀತಿ ಆಗಕ್ಕೆ ಬಿಡಲ್ಲ ಫ್ರೆಂಡ್ಸ್. ಇವಾಗೂ ಈ ವಿಡಿಯೋ ನೋಡ್ತಿರ್ಬೋದು ಅವರು, ನೋಡ್ತಿರ್ತಾರೆ. ಯೂಟ್ಯೂಬ್ ಬಂದಮೇಲೆ ಎಲ್ಲ ಕಡೆನೂ ಹೋಗುತ್ತೆ. ಸೊ ಇದು ತುಂಬ ಹೈಯೆಸ್ಟ್ ವ್ಯೂಸ್ ಹೋದಾಗ ನೋಡಿರ್ತಾರೆ. ಸೊ ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನಾನು ಕೆಟ್ಟೋಗಿರ್ಬೋದು, ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮದುವೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಬೆಳೆದೇ ಬೆಳಿತೀನಿ. ನಾನು ಯೂಟ್ಯೂಬ್ ಮಾಡೋದ್ರಿಂದ ನನಗೆ ಏನೂ ತೊಂದರೆ ಇಲ್ಲ, ನನ್ನ ಗಂಡಂಗೂ ಏನೂ ತೊಂದರೆ ಇಲ್ಲ. ಸೊ ನಿಮ್ಗೇನಾರ ತೊಂದರೆ ಇದ್ದರೆ ನೀವು ನೋಡೋಕ್ಕೇ ಹೋಗಬೇಡ್ರಿ. ಹಂಗೆ ಸಪೋರ್ಟ್ ಮಾಡೋರು ಸಪೋರ್ಟ್ ಮಾಡ್ತಾರೆ, ನಿಮ್ಮ ಕೈಲಿ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡ್ರಿ. ಇಷ್ಟೇ ಕೇಳ್ಕೊಳ್ಳೋದು. ಇದೆಲ್ಲ ಬೇಕಿತ್ತಾ ನಿನಗೆ, ಹಂಗೆ ಈ ಥರ ಮಾತುಗಳೆಲ್ಲ ಬಂದರೂ ನಾನು ತೆಗೆದು ಬಿಸಾಕ್ಬಿಡ್ತೀನಿ, ತಲೆಗೆ ಹಾಕ್ಕೊಳ್ಳಲ್ಲ. ಸೊ ನಾನು ಒಂದು ಸತಿ ಇದನ್ನು ಮಾಡಲೇಬೇಕು ಅಂತ ಛಲ ಕೊಟ್ಟುಬಿಟ್ರೆ ಮಾಡೇ ಮಾಡ್ತೀನಿ, ಅದು ಮಾತ್ರ ಬಿಡಲ್ಲ. ನಾನು ಒಳ್ಳೆ ಅಂದರೆ ಮಾಡೇ ಮಾಡ್ತೀನಿ ಅಂದರೆ ಏನು ಮಾಡೋಕ್ಕೂ ಸಹಿ ಅಂತ ನಾನು ಹೇಳ್ತಾ ಇಲ್ಲ, ಅದು ಒಳ್ಳೆಯ ದಾರಿಯಿಂದ ನಾನು ಮಾಡೋಕ್ಕೆ ಸಹಿ ಮಾಡ್ತೀನಿ. ನಾನು ಕೆಟ್ಟ ದಾರಿ ಅಡ್ಡ ದಾರಿ ಎಲ್ಲ ಹಿಡಿಯೋ ಸೀನಿಲ್ಲ, ಒಳ್ಳೆಯ ದಾರಿಯಲ್ಲೇ ನಾನು ಅದನ್ನು ತಗೊಂಡು ಬರ್ತೀನಿ. ಒಳ್ಳೆ ದಾರಿಯಲ್ಲೇ ಹೋಗಿ ನಾನು ಪ್ರೌಡ್ ಫೀಲ್ ಮಾಡ್ಕೋತೀನಿ ಅಂತ ನನ್ನ ನಂಬಿಕೆ ಇದೆ. ಆ ಕೆಪಾಸಿಟಿನೂ ನನಗಿದೆ ಅಂತ ನಾನು ಹೇಳ್ಕೊತೀನಿ. ಸೊ ನೀವೆಲ್ಲ ಏನು ಅನ್ಕೋತಿರ್ತೀರೋ ಆ ಮಾತುಗಳು ಬಂದಿರೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂಥವ್ರಿಗೆ ನಾನು ಹೇಳ್ತಾ ಇರೋದಿಷ್ಟೇ, ನೀವು ಸಾವಿರ ಅಂದ್ಕೊಳ್ರಿ, ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಏನು ಗೊತ್ತಾ, ಸಾವಿರ ಅಂದ್ಕೊಳ್ರಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಎದ್ರೂ ಮಾತಾಡ್ತಾರೆ ಜನ, ಬಿದ್ದರೂ ಮಾತಾಡ್ತಾರೆ. ಸೊ ಹಿಂಗಿದ್ದಾನೆ ಹಂಗಿದ್ದಾನೆ ಅಂತ ನನ್ನ ಗಂಡನಿಗೆ ಹೇಳಿರೋರ್ಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ನೀವೇನಾರ ಮಾತಾಡ್ಕೊಳ್ರಿ, ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ವೀಡಿಯೋ ಮಾಡೋದನ್ನ ನಾನು ಮಾಡೇ ಮಾಡ್ತೀನಿ, ನಿಲ್ಲಿಸಲ್ಲ. ಸೊ ಇಷ್ಟೇ ಹೇಳೋದು ನಾನು, ಅದಕ್ಕಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಸೊ ನಾನೇನು ಬಟ್ಟೆ ಬಿಚ್ಕೊಂಡು ವೀಡಿಯೋ ಮಾಡ್ತಿಲ್ಲ ಅಥವಾ ಏನೇನೋ ತೋರಿಸ್ತಿಲ್ಲ. ನಾನು ನನ್ನ ಲೈಫಲ್ಲಿ ನಾನು ಹೇಗೆ ಡೈಲಿ ರೂಟೀನ್ ನಡೆಯುತ್ತೋ ಆ ರೀತಿ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಬೇರೆ ಥರ ವೀಡಿಯೋ ಏನೂ ಮಾಡ್ತಿಲ್ಲ, ಆಯಿತಾ? ಬೇರೆ ಥರ ವೀಡಿಯೋ ಮಾಡ್ತಾರಲ್ಲ ಅಂಥವ್ರಿಗೆ ಹೋಗಿ ನೀವು ಹೇಳ್ರಿ ಇವೆಲ್ಲ ಏನು ಹಂಗೆ ಹಿಂಗೆ ಅಂತ. ಸೊ ನಾನು ಒಳ್ಳೆ ರೀತಿಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಮಾಡೋಕ್ಕೆ ಬಿಡಿರಿ. ನೀವು ಮಾಡೋಕ್ಕೆ ಬಿಟ್ಟಿಲ್ಲ ಅಂದರೂ ನಾನು ಮಾಡ್ತೀನಿ. ನೀವು ಏನಾದರೂ ಮಾಡ್ಕೊಳ್ರಿ, ನಾನು ಮಾಡೇ ಮಾಡೇ ಮಾಡ್ತೀನಿ. ಮುಂದೊಂದು ದಿನ ಅದೇ ಜನಗಳು ಹೇಳಬೇಕು, ಇವೆಲ್ಲ ಬೇಕಾ ಅಂತ ಹೇಳಿದ್ದೀರಲ್ಲ, ಅದೇ ಜನಗಳು ಹೇಳಬೇಕು ನನಗೆ, ನೋಡಪ್ಪ ಅವಳು ಮಾಡಿದ್ರು, ಒಂದು ಸಾಧನೆ ಮಾಡಿದ್ಲು, ಒಂದು ಮಟ್ಟಿಗೆ ಬಂದ್ಲು ಅಂತ ನೀವು ಅದೇ ಹೇಳ್ತೀರ ಅನ್ನೋ ಒಂದು ನಂಬಿಕೆ ಇದೆ. ಸೊ ನನ್ನ ವೀಡಿಯೋನ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ನಮಗೆ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ಸು ಶೇರು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾವ್ಯಾವ ಥರ ವೀಡಿಯೋಗಳು ಮಾಡಬೇಕು ಅದೇ ರೀತಿ ಹೇಳಿ. ಸೊ ನನ್ನ ಸೌಂಡ್ ಎಫೆಕ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿದೆ ಅಂತ ನಂಗೆ ಗೊತ್ತು, ನಾನು ನೋಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ. ಸೊ ಡಿಸ್ಟರ್ಬೆನ್ಸ್ ಆಗಿದೆ, ಒಂದು 3-4 ಡೇಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಆರ್ಡ್ರ್ ಮಾಡಿದ್ದೀನಿ ಮೀಶೋನಲ್ಲಿ, ಬಂದ್ಬಿಡುತ್ತೆ. ಅದರಲ್ಲಿಂದ ವಾಯ್ಸು ಜೋರಾಗಿ ಕೇಳಿಸುತ್ತೆ. ಸೊ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ಯಾವ್ಯಾವ ಥರ ವೀಡಿಯೋ ಕಂಟೆಂಟ್ಗಳು ಮಾಡಬೇಕು ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಬಾಯ್, ಇಲ್ಲಿಗೆ ವ್ಲಾಗ್ ಮುಕ್ತಾಯ ಮಾಡ್ತಾಯಿದ್ದೀನಿ. So thank you friends, bye, with lots of love, bye. ಮುಂದಿನ ವೀಡಿಯೋನಲ್ಲಿ ನಾನು ನನ್ನ ಗಂಡ ಬರ್ತೀವಿ.